Deputy here. Oh, is it sir?
ಯಾರ್ದು ಫೋನು?
Our CBI brothers.
ಏನಂತೆ, ಎನಿ ಪ್ರೋಗ್ರೆಸ್?
ನೋ ಸರ್, ಎಷ್ಟೇ ಪ್ರಯತ್ನ ಪಟ್ಟರು ಜೈಲ್ವಾಸ ಸಿಗ್ತಿಲ್ವಂತೆ.
ಹಾ, ನಾಳೆ ನಾವೇ ಅಲ್ಲಿಗೆ ಬರ್ತೀವಿ ಅಂತ ಹೇಳಿ.
Okay sir.
Hi, hello, how are you?
Deputy sir, ಎಲ್ಲಿ ಹೇರ್ ಕಟಿಂಗ್ ಮಾಡಿಸಿದ್ರಿ?
ಯಶವಂತಪುರ ಸಂತೆಲಿ.
Arjun, Abhi.
Sir,
meet my friend doctor William.
ನಮ್ಗೆ ಏನಾಗಿದೆ ಅಂತ ಡಾಕ್ಟರ್ ಕರೆಸಿದ್ದಾರೆ.
ನಮ್ಗೆ ಯಾವ್ದು ಕಾಯಿಲೆ ಇಲ್ವಲ್ಲ sir?
Please to meet you doctor sir.
Hello, ನನ್ brother sir.
Hello doctor sir.
Hello Sunita, ಏನು ಈ ನಡುವೆ ನನ್ನ ರಿಸರ್ಚ್ ಡಿಪಾರ್ಟ್ಮೆಂಟ್ ಹತ್ರನೂ ಬರ್ತಾ ಇಲ್ಲ?
ಸಾರಿ ಸರ್, ಸ್ವಲ್ಪ ಪ್ರಾಬ್ಲಮ್ ಇತ್ತು.
ಏನಮ್ಮ ನಿಮ್ಮ ಡವ್ ಡಾಕ್ಟರ್ದ ಓಲ್ಡ್ ಸೆಟಪ್?
ಅದೇ ನಂಗೆ ಡೌಟು. ಏನ್ ಸರ್ ನಮ್ಮ ಹುಡುಗಿ, ಏನ್ ಸರ್ ನಮ್ಮ ಹುಡುಗಿ ಮುಂಚೆಯಿಂದ ನಿಮ್ಗೆ ಗೊತ್ತಾ?
Oh yes, she is my student.
ಹೌದಾ? ಓ ಸ್ಟೂಡೆಂಟ್ ಅಂತೆ, ನಾನೆಲ್ಲ ಓಲ್ಡ್ ಸೆಟಪ್ ಅನ್ಕೊಂಡ್ಬಿಟ್ಟಿದ್ದೆ.
ಡೌಟ್ ಕ್ಲಿಯರ್ ಆಯ್ತು.
ಸುಮ್ಮನಿರಿ.
ಬೇಕಾ, ನಾವು ಸ್ವಲ್ಪ ಕಾನ್ಫಿಡೆನ್ಷಿಯಲ್ ಮಾತಾಡಬೇಕು, please.
Okay daddy. Suni,
please come to the point sir.
Avinash.
Well brothers, ನೀವು ಕಿವುಡ್ರು ಕೂಡ್ರ ಹತ್ರ ನಾಟಕ ಮಾಡೋದನ್ನ ಬಿಟ್ಟು ನಿಮಗೆ ಲೈಫ್ ಸೆಂಟೆನ್ಸ್ ಸಿಗೋ ಹಾಗೆ ಒಂದು ಕ್ರೈಮ್ ಮಾಡಿದ್ರೆ ನಿಮ್ಮನ್ನ ಅವರು ಜೈಲಿಂದ ಹೊರಗೆ ಕಳಿಸೋದಿಲ್ಲ.
ಅಂದ್ರೆ?
You must commit a bigger crime.
ಅಂದ್ರೆ ಕತ್ತರಿಸ್ಬೇಕಾ?
ಕೊಲೆಗೆಲೆ ಮಾಡ್ಬೇಕಾ?
ಆಫ್ ಕೋರ್ಸ್, ಕೊಲೆ ಮಾಡಬೇಕು.
ಮರ್ಡರ್?
ಕೊಲೆನಾ?
ಎಸ್, ಕೊಲೆ.
ಅಯ್ಯೋ, ಕೊಲೆನಾ?
ಒರಿಜಿನಲ್ ಆಗ?
ಆದ್ರೆ ಒರಿಜಿನಲ್ ಕೊಲೆ ಅಲ್ಲ. ಅದನ್ನ ಯಾವ ರೀತಿ ಮಾಡ್ಬೇಕು ಅಂತ ಹೇಳೋದಕ್ಕೆ ನಾವ್ ಇಲ್ಲಿಗೆ ಬಂದಿರೋದು.
Small brother.
Tell big brother.
ಅಲ್ಲ, ಈ ಸಾಹೇಬರಿಗೆ ನಮ್ಮನ್ನ ಜೈಲ್ ಕೆಲ್ಸೋದೇ ಕೆಲಸ ಆಗೋಯ್ತಲ್ಲ.
ಎಲ್ಲ ನಿನ್ನಿಂದಾನೆ.
ಕರ್ಣ,
ನೀನ್ ಅವ್ರ ಮಗಳಿಗೆ ಡವ್ ಹಾಕೊಂತ ಇದ್ದಿಲ್ಲ, ಅದಕ್ಕೆ ರಿವೆಂಜ್.
ತಪ್ಪಿಸ್ಕೊಳ್ಳಕ್ಕೆ
ದಯವಿಟ್ಟು ಅವ್ರ ಮಗಳನ್ನ ಬಿಟ್ಬಿಡಪ್ಪ.
ಬಿಟ್ರೆ ಬೆಟರ್ ಪೀಸ್ ಸಿಕ್ಕುತ್ತಾ?
ಡೆಫಿನೆಟ್ ಆಗಿ.
ಸರ್, ನಿಮ್ ಮಗಳನ್ನ. You proceed sir.
Bank of Dolphish Island ನ ದರೋಡೆ ಮಾಡೋ ರೀತಿ ನೀವು ಆಕ್ಟ್ ಮಾಡಬೇಕು.
ಅಂದ್ರೆ ನಾನೊಬ್ಬ ಕಳ್ಳನಾಗ ಆಕ್ಟ್ ಮಾಡೋ ಅಂತ ಹೇಳ್ತಿದ್ದೀರಾ?
ಇನ್ನೊಂದ್ ಸ್ವಲ್ಪ ಬಿಡಿ ಸರ್.
ಬ್ಯಾಂಕ್ ಸೆಕ್ಯೂರಿಟಿ ಗಾರ್ಡ್ಸ್ ನ ನೀವು ಶೂಟ್ ಮಾಡಬೇಕು.
ಸತ್ತೋದ್ರೆ?
ಸಾಯೋದಿಲ್ಲ. ನಾವು ಕೂಡ ಒರಿಜಿನಲ್ ಪಿಸ್ಟಲ್ ಅಲ್ಲಿ ಶೂಟ್ ಮಾಡ್ತೀರಾ, ಆದ್ರೆ ಅದರಲ್ಲಿ ಡಮ್ಮಿ ಬುಲೆಟ್ಸ್ ಇರುತ್ತೆ. ಅವ್ರ ಬಾಡಿಯಿಂದ ರಕ್ತನೂ ಬರುತ್ತೆ, ಅವ್ರು ಸತ್ತೋರಾಗಿ ಬೀಳ್ತಾರೆ. ಈ ಕೀಯಿಂದ ಬ್ಯಾಂಕ್ ಓಪನ್ ಮಾಡ್ತೀರಾ, ಆಗ ಸೈರನ್ ಹೋಗುತ್ತೆ. ಬ್ಯಾಂಕಲ್ಲಿ ನಿಮ್ಮ ಫಿಂಗರ್ ಪ್ರಿಂಟ್ಸ್ ಬೀಳೋ ಹಾಗೆ ಮಾಡ್ತೀರಾ. 5 ನಿಮಿಷ ವೆಯ್ಟ್ ಮಾಡ್ತೀರಾ, ಡಾಲ್ಫಿಶ್ ಐಲ್ಯಾಂಡ್ ಪೊಲೀಸ್ ಬರ್ತಾರೆ, ನಿಮ್ಮನ್ನ ಅರೆಸ್ಟ್ ಮಾಡ್ತಾರೆ.
ಆಮೇಲೆ ಅವ್ರು ನಮ್ಮನ್ನ ಒಳಗೆ ಎತ್ತಾಕೊಂಡೋಗಿ ಥರ್ಡ್ ಡಿಗ್ರಿ ಸ್ಟೈಲ್ ಅಲ್ಲಿ ಬೆಂಡೆತ್ತಿ ಬ್ರೇಕ್ ಹಾಕ್ಬಿಟ್ರೆ?
ಆಕ್ಸಿಡೆಂಟ್ ಆದ್ಮೇಲೆ ಬ್ರೇಕ್ ಎಲ್ಲ ಹಾಕೋದು.
ಆ ಟ್ರೀಟ್ಮೆಂಟ್ ನಮ್ಮ ಪೊಲೀಸ್ನವ್ರದ್ದು, ಅವ್ರದ್ದಲ್ಲ. ನಿಮ್ಮನ್ನ ಅರೆಸ್ಟ್ ಮಾಡಿದ್ಮೇಲೆ ನೆಕ್ಸ್ಟ್ ಡೇನೆ ಕೋರ್ಟ್ ಪ್ರೊಡ್ಯೂಸ್ ಮಾಡ್ತಾರೆ. ನಿಮ್ಮಿಬ್ಬರಿಗೂ ಜೀವಾವಧಿ ಶಿಕ್ಷೆ ಆಗುತ್ತೆ.
ನಾವು ಹೊರಗಡೆ ಬರೋದು.
ಈ ಮೊದಲೇ ಪ್ರೂವ್ ಆಗಿರೋ ಎರಡು ಬಾಡೀಸು ಗಾರ್ಡ್ಸ್ದಲ್ಲ, ಶವಾಗಾರದಲ್ಲಿರೋ ಅನ್ಕ್ಲೇಮ್ಡ್ ಬಾಡೀಸು ಅಂತ ಹೇಳಿ ಕೋರ್ಟ್ ಮುಂದೆ ಬದುಕಿರೋ ಇಬ್ರು ಗಾರ್ಡ್ಸ್ನ ನಾವೇ ಕರ್ಕೊಂಡು ಹೋಗಿ ಪ್ರೊಡ್ಯೂಸ್ ಮಾಡ್ತೀವಿ.
ನಿಮ್ ರಿಲೀಸ್ ಪಕ್ಕ ಆಯ್ತಲ್ಲ?
ಮುಂದಿನ ಸ್ಟೆಪ್ನ ಹೈಯರ್ ಅಥಾರಿಟಿ ಅವರು ತಗೋತಾರೆ.
ಈಗ ನಾವು 4 ಸ್ಟೆಪ್ಸ್ ಆ ಕಡೆ ಹೋಗಿ ಯೋಚನೆ ಮಾಡ್ತೀವಿ. Come on brother.
Plan.
Yeah.
Sir, shoot ಮಾಡಿದ್ರಾ?
ಇದೇ ನೀವು ಉಪಯೋಗಿಸೋ original pistol with dummy bullets. Rebecca.
Yes daddy.
ನೀನ್ ಐಲ್ಯಾಂಡ್ ನೋಡಿ ಸಾಕು, ನಡಿ ಬೆಂಗಳೂರಿಗೆ.
Daddy please.
Avinash ಲಾಂಚಿನ ದಡಕ್ಕೆ ಹೋಗಿ ಕೇಳು.
sir,
Come on.
Bye Arjun.
ರುಬೇಕಾ?
ರುಬಕ್ಕ, ನಮ್ಮ ಅಣ್ಣನ ಒಂಟಿ ಮಾಡ್ಬಿಟ್ಟು ಹೋಗ್ಬಿಟ್ಟಲ್ಲಮ್ಮ.
ನೀನಿದೆಯಲ್ಲಪ್ಪ. ನಮ್ಮ ಆಫೀಸರ್ ಹೇಳ್ದಾಗೆ ಫಿಂಗರ್ ಪ್ರಿಂಟ್.
ಯಾ.
Inside room.
ಇಟ್ರಾಯ್ತಲ್ಲ ಕಾಲು. ಇಷ್ಟೊತ್ತಾಗೋಯ್ತಲ್ಲ, ಈ ಡಾಲ್ಫಿಶ್ ಐಲ್ಯಾಂಡ್ ಪೊಲೀಸ್ ಯಾವಾಗ ಬರ್ಬೋದು?
ಬೆಳಕರಿದ್ಮೇಲೆ ಬರ್ಬೋದು. Let us wait. Jojo Lali. No, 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 don't shoot, don't shoot.
ಇದೋ ಬಿಟ್ವಿ. ಏನ್ ಬ್ರದರ್, ಜಡ್ಜು ಕೋರ್ಟಲ್ಲಿ ಕುತ್ಕೊಂಡು ದಮ್ ಹೊಡಿತಾವನೆ?
ಇದು ಸಿಗರೆಟ್ ದಮ್ಮಲ್ಲ. ನಾವು ಅವನ ಹೆಂಡತಿ ಜೊತೆ ಗಮ್ಮ ಗಮ್ಮ ಅಂತ ಆಟ ಆಡ್ದ್ವಲ್ಲ, ಆಗ ಅವನ ಹೊಟ್ಟೆಗೆ ಬಿದ್ದ ಬೆಂಕಿ ಈಗ ಹೊಗೆಯಾಗ ಹೊರಗ್ ಬರ್ತಾ ಇದೆ.
Order order. Arjun Abhimanyu ಎಂಬ ನೀವಿಬ್ಬರು
ಆಸ್ ಬ್ಲೈಂಡ್ ಅಂಡ್ ಡೆಫ್ ನಾಟಕ ಆಡಿ ಹಲವಾರು ಆಫೀಸ್ಗಳನ್ನ ಮಾಡಿದ್ದೀರಾ. ಈಗ ಬ್ಯಾಂಕ್ ಆಫ್ ಡಾಲ್ಫಿಶ್ ಐಲ್ಯಾಂಡ್ಸ್ ನ ಬರ್ಗ್ಲರ್ ಮಾಡೋದಕ್ಕೆ ಸೆಕ್ಯೂರಿಟಿ ಗಾರ್ಡ್ ನ ಬ್ರೂಟಲ್ ಮರ್ಡರ್ ಮಾಡಿದ್ದೀರಾ. ಅದಕ್ಕಾಗಿ this court of Dolphish Island will punish you for life.
Life brother, life ಅಂದ್ರೇನು?
14 ವರ್ಷ.
ಸೊಮೆ, 14 ವರ್ಷ ನಾವು ಅಂದರ.
ಅದು ನಿಮ್ಮ ಕಾನೂನು. ನಮ್ಮ ಐಲ್ಯಾಂಡ್ ಕಾನೂನಿನ ಪ್ರಕಾರ till the end of your life. Understand?
ಸಾಯೋರ್ಗು ಅಂದರಾಗೆ ಇರ್ಬೇಕಾ?
ಇದು ಕರುಣೆ ಇಲ್ಲದ ಕಾನೂನು.
ಕಣ್ಣು ಕಿವಿ ಮೂಗು ಬಾಯಿ ಇಲ್ದೇ ಇರೋ ಕಾನೂನು.
ನಮ್ಮ ಪ್ರೆಸಿಡೆಂಟ್ಗೆ ಮರ್ಸಿ ಪೆಟಿಷನ್ ಹಾಕ್ತೀವಿ, ರಿಲೀಸ್ ಆರ್ಡರ್ ತರ್ತೀವಿ.
Yeah,
Take them away.
We are going away. Come on, brother.
coming brother.
Yes, till the end of your life. ಜೀವಂತವಾಗಿ ಇಲ್ಲಿಗೆ ಬಂದ ನೀವು ಹೆಣವಾಗಿ ಹೊರಗಡೆ ಹೋಗೋದು ಅಂತ ಗೊತ್ತು ತಾನೆ?
ಇದನ್ನ ಕೋರ್ಟ್ ಅಲ್ಲಿ ಜಡ್ಜ್ ಅವರು ಕೆಟ್ಟ ಸಿನಿಮಾ ಕತೆ ಹೇಳೋ ತರ ಹೇಳಿದ್ರು sir.
16 reels double interval sir.
पकड़ रहे मियाँ,
What is that?
Shut up. ये दोनों साले लोग को जी ब्लॉक सेल नंबर 65 में बंद कर दो। बंद कर दे।
Thank you. Hello.
Hey,
ಏನ್ ನಮ್ಮನ್ನ ಸ್ಪೆಷಲ್ ವಾರ್ಡಲ್ಲಿ ಹಾಕ್ತಾರಂದ್ರೆ ಆಫ್ಟರ್ ಆಲ್ ಈ ಜನರಲ್ ವಾರ್ಡಲ್ಲಿ ಹಾಕಿದಾರಲ್ಲ.
ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಲೇಡೀಸ್ ವಾರ್ಡ್ ಎಲ್ಲಿದೆ?
ಇದು ಜೆಂಟಲ್ಮೆನ್ ವಾರ್ಡು, ಇರೋದೆರಡು ಮಂಚ, ಅದ್ರಲ್ಲಿ ಕೊಂಚ ಕೂಡ ಜಾಗ ಬಿಡದೆ ಹೌಸ್ಫುಲ್ ಮಾಡ್ಬಿಟ್ಟಿದ್ದಾರೆ.
ಗೋಣಿಚೀಲ ಹಾಸ್ಕೊಂಬಿಡೋದ?
ನೋ, ಅಲ್ಲಿದೆ ಒಂದ್ ಮಂಚ,
ಬಾಯ್.
ಓನ್ಲಿ ಒಂದ್ ಮಂಚ.
ಏನು ಮಾಡಕ್ಕಾಗಲ್ಲ, ಚಿಕ್ಕ ವಯಸ್ಸಿಂದ ಎಲ್ಲ ಅಡ್ಜಸ್ಟ್ಮೆಂಟು. ಬಟ್ ಅದೊಂದ್ ಬಿಟ್ಟು
ಈ ಫಿಗರ್ ಅಲ್ಲಿತ್ತಲ್ಲ, ಇಲ್ಲಿ ಹೇಗ್ ಬಂತು?
ಡಬಲ್ ಆಕ್ಟಿಂಗಾ?
ಕಿರಿಕ್ ಆಕ್ಟಿಂಗು.
ಜೋಕಿ ನಾನು ಬಳ್ಳಿಯ
ಯಾಕೋ ನೀವಿಬ್ಬರು ಎದ್ದಿದ್ ಸೈಡೇ ಸರಿ ಇಲ್ಲ ಅಂತ ಕಾಣುತ್ತೆ.
ಅದಕ್ಕೆ ಆರಂಭ ಸರಿ ಇಲ್ಲ.
ಅಂದರೆ ಯಾ ಮೂ.
ಶಿವನೇ ಬಲ್ಲ.
ಓ, ಗಲಾಟೆ ಶುರುವಾಯ್ತು.
ಬೆಟ್ಟಿಂಗು
ಏನ್ ನಾರಾಯಣ, ನೀನ್ ಬೆಟ್ಟಿಂಗ್ ಕಟ್ಟಲ್ವಾ?
ಅಯ್ಯೋ ಬೇಡಪ್ಪ.
50 ಹಳೆ ಪಾರ್ಟಿ.
50ಕ್ಕೆ 100 ಹೊಸ ಪಾರ್ಟಿ.
ನನಗೂ ಬೇಡ.
ನೀನು ಬೇಡ, ನನಗ್ ಬೇಕು. ತೆಗಿಯೋಣ.
ಏ ತೆಗೀರ ಬಾಗಲ್ನ, 50ಕ್ಕೆ 100 ಅಂತೆ. ಏ ಬಾರಯ್ಯ ಬಾ.
ಬೇಗ ಕೊಡಿ, ಬೇಗ ಕೊಡಿ. ಅಂದರು ಬೈಯರು ಬೆಟ್ಟಿಂಗೋ ಬೆಟ್ಟಿಂಗು. 1:2, 2:3. ಬೇಗ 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 ಬೇಗ. ಅಯ್ಯೋ ಸೇಮ್ ಸೇಮ್ ಪಾಪಿ. 6 ತಿಂಗಳು ಹುಟ್ಟಂಗ ಆಡ್ತಿರಲ್ಲ, ತಡ್ಕೊಳ್ರಯ್ಯ.
ಔ ಶಬಾಷ್.
ದಾದಾಗಿರಿನಾ? ನಮ್ಮ ಹತ್ರನೇ ದಾದಾಗಿರಿನಾ? ನನ್ನ ಮಕ್ಕಳ, ಇದು ಬೈಲಲ್ಲಿದ್ರು ಹುಲಿನೇ, ಜೈಲ್ ಒಳಗಿದ್ರು ಹುಲಿನೇ. ನಿನ್ನ
ಹೊಡಿಬೇಡಿ ಸರ್. ಇಲ್ಲಿ ಬರೋ ಎಲ್ಲ ಕೈದಿಗಳ ಜೊತೆ ಈ ರೀತಿ ಕಾಲ್ ಕಿರ್ಕೊಂಡು ಗಲಾಟೆ ಮಾಡಿ ಜಗಳ ಮಾಡಿಂತ ಇಲ್ಲಿರೋ ಗಾರ್ಡ್ಸ್ಗಳೇ ಸರ್ ಹೇಳ್ಕೊಟ್ಟಿರೋದು. ಬಿಟ್ಟು ಬಿಡಿ ಸರ್.
ಏಯ್! ಏನ್ರ ಇದು ಗಲಾಟೆ?
ಏನಿಲ್ಲ ಸರ್.
ಆ, ಏನೂ ಇಲ್ವಾ?
ಅದು ಅದು ಸರ್, ಇವರಿಬ್ರು ಹೊಸಬ್ರು ಸರ್, ತುಂಬಾ ಒಳ್ಳೆಯವರು ಸರ್. ಇವ್ರು ಇರೋದಕ್ಕೆ, ಕೂತ್ಕೊಳ್ಳೋದಕ್ಕೆ, ಮಲ್ಕೊಳ್ಳೋಕೆ ಜಾಗ ಮಾಡ್ಕೊಡ್ತಿದ್ದೀನಿ ಸರ್.
ಬೇರೆ ಏನೂ ಇಲ್ಲ ತಾನೆ?
ದೇವರಾಣಿಗೂ ಏನಿಲ್ಲ ಸರ್.
ಗಲಾಟೆ ಗಿಲಾಟೆ ಮಾಡಿದ್ದೇನಾದ್ರೂ ನನ್ನ ಕಿವಿಗೆ ಬಿತ್ತು, ನನ್ನ ಹೆಸರು ಗೊತ್ತು ತಾನೆ? ಗಂಬೂಟ್. ಜಾಡ್ಸಲಿ ಒದ್ರೆ ನನ್ನ ಬೂಟು ನಿಮ್ ಬಾಯಲ್ಲಿ ಇಣುಕ್ ನೋಡ್ಬೇಕು. ಹುಷಾರ್. ಹ್ಮ್.